A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದ ಸುಕುನ್ ಕಾಲನಿ ಸನ್ ಸಿಟಿ ಯಲ್ಲಿ 175ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿರುವ ಹಿರಿಯ ಸಾಹಿತಿ ಆದಂತಹ ಶ್ರೀ ರಾಮಕುಮಾರ್ ಅವರ ಮನೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಡಿಯಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರು ಆದಂತಹ ಡಾಕ್ಟರ್ ಮಾನಸ ಅವರ ಅಮೃತ ಹಸ್ತದಿಂದ ಮನೆ ಗ್ರಂಥಾಲಯವನ್ನ ಉದ್ಘಾಟನೆ ಮಾಡಿ, ಇದೇ ಸಮಯದಲ್ಲಿ ಸಾಹಿತಿಯಾದಂತಹ ಶ್ರೀ ರಾಮಕುಮಾರ್ ಅವರ ಅತೃಪ್ತರು, ಕೊನೆಗಾಲ ಹಾಗೂ ಕನಸು ಕೊಂದವರು ಮೂರು ಕಾದಂಬರಿಗಳ ಲೋಕಾರ್ಪಣೆಯನ್ನಗೊಳಿಸಲಾಯಿತು. ವೇದಿಕೆಯಲ್ಲಿ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಆದಂತಹ ಹಶೀಂ ಪೀರ್ ವಾಲಿಕಾರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಕರ್ನಾಟಕ ರಾಜ್ಯ ಸರ್ಕಾರ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರು ಆದಂತಹ ಡಾಕ್ಟರ್ ಮಾನಸ ಶ್ರೀನಿವಾಸ ಕರಿಯಪ್ಪ, ಸಾಹಿತಿಗಳು ಆದಂತಹ ಶ್ರೀ ಶಂಕರ್ ಬೇಚ್ಬ್ಯಾಳ್, ಶ್ರೀ ಸಂಗಪ್ಪ ಕೊಳ್ಮನಿ ಹಾಗೂ ಬಡಾವಣೆಯ ಪ್ರಮುಖರು ಆದಂತಹ ಎಕ್ಸಲೆಂಟ್ ಸಮೂಹ ಸಂಸ್ಥೆಯ ಚೇರ್ಮನ್ ಆದಂತಹ ಶ್ರೀ ರಾಜಶೇಖರ್ ಕೌಲಗಿ, ಪ್ರೊಫೆಸರ್ ಸಾತಳಗಾಂವ್, ಶ್ರೀ ಲಕ್ಷ್ಮಣ್ ಚವ್ಹಾಣ್, ಶ್ರೀ PS Kanamadi, ಅಮಸಿದ್ದ ಮಡೆಯರ್, ಶ್ರೀ ಹವನಾಳ ಹಾಗೂ ಮತ್ತಿತರ ಬಡಾವಣೆಯ ನಿವಾಸಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಯಾಕೆ ಅಂದರೆ ನಿನ್ನೆ ನಾವು ಬೀದರ್ಲಿದ್ವಿ ಪುಸ್ತಕ ಸಂತೆಯ ಕಾರ್ಯಕ್ರಮದಲ್ಲಿ. ಬೀದರು ಬಿಜಾಪುರ ಎಲ್ಲ ಒಂದೇ ಅಲ್ವಾ? ಇದು ಬಸವಾದಿ ನಾಡು, ಶರಣರ ನಾಡು. ಇದರ ವಿಶೇಷತೆಯಲ್ಲಿ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದು ನನಗೆ ಬಹಳ ಸಂತೋಷ. ಯಾಕೆಂದ್ರೆ ಇಡೀ ಜಗತ್ತಿಗೆ ಪುಸ್ತಕದ ಮಹತ್ವವನ್ನು ತಿಳಿಸಿಕೊಟ್ಟಂತಹ ನಾಡಿದು ವಚನಗಳ ಮೂಲಕ. ಇಡೀ ಎಲ್ಲ ಯಾವುದೇ ವಿಶ್ವಕ್ಕೋಗಿ ಬೇರೆ ಬೇರೆ ಸಾಹಿತ್ಯ ಇದೆ, ಅದೇ ವಚನ ಅನ್ನುವುದು ನಮ್ಮ ವಿಶಿಷ್ಟತೆ, ವಿಶೇಷ ವಿಶಿಷ್ಟತೆ ಮತ್ತು ವಿಭಿನ್ನತೆ. ಆ ವಚನ ಅನ್ನುವುದೇ ಒಂದು ದೊಡ್ಡದು. ವಚನ ಅನ್ನೋದಕ್ಕೆ ಒಂದು ಅದಕ್ಕೆ ಯಾವ ಅರ್ಥವೂ ಆಗಲ್ಲ. ಒಂದೊಂದು ಒಬ್ಬೊಬ್ಬರ ಓದಿದಾಗ ಒಂದೊಂದು ಅರ್ಥ ಬರುತ್ತೆ, ಒಬ್ಬೊಬ್ಬರ ಗ್ರಹಿಕೆಯಂತೆ. ಅಂದ್ರೆ ಆ ವಚನಗಳಲ್ಲಿ ಅಷ್ಟೊಂದು ಇದಿದೆ ಅದು. ಅದರಲ್ಲೂ ನಮ್ಮ ಇವರು ನಮ್ಮ
ಬಸವೇಶ್ವರ
ಅಲ್ಲ ಅಲ್ಲಮ ಪ್ರಭುದೇವರ ವಚನಗಳಂತ ಅದನ್ನ ಇವತ್ತಿಗೂ ಯಾರು ಕೂಡ ಅದನ್ನ ಅದರ ಆಳಕ್ಕೆ ಇಳಿಯಕ್ಕೆ ಸಾಧ್ಯವಿಲ್ಲ. ಅಂದ್ರೆ ಎಷ್ಟು ನಾವು ಅದರ ಬಗ್ಗೆ ಧ್ಯಾನಸ್ಥ ಮನಸ್ಥಿತಿಯನ್ನು ಇಳಿದಷ್ಟು ಅದು ಬೇರೆ ಬೇರೆ ಒಂದು ವಿಶಿಷ್ಟತೆಯನ್ನ ಅರ್ಥವನ್ನ ಕೊಡುತ್ತೆ. ಅಂತಹ ಒಂದು ಕೊಟ್ಟಂತ ನಾಡು. ಅದಕ್ಕೆ ಹೇಳಿದ್ದು ಇಡೀ ವಿಶ್ವಕ್ಕೆ ಮಸ್ತಕವನ್ನ ಪರಿಚಯಿಸಿದ ನಾಡಿನಲ್ಲಿ ನಾವು ಈ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೀವಿ. ಅದಕ್ಕೆ ನನಗೆ ಬಹಳ ಖುಷಿ ಆಯಿತು. ಬಂಧುಗಳೇ, ನಮ್ಮ ಕಾರ್ಯಕ್ರಮ ಇದು ಮನೆಗೊಂದು ಗ್ರಂಥಾಲಯ ಪುಸ್ತಕ ಪ್ರಾಧಿಕಾರ. ಯಾಕೆ ನಾವು ಮನೆಗೊಂದು ಗ್ರಂಥಾಲಯ ಅನ್ನುವ ಹೆಸರನ್ನ ಇಟ್ಟಿದ್ದೀವಿ ಅಂದ್ರೆ, ಈಗಾಗಲೇ ನಮಗೆಲ್ಲರ ಗೊತ್ತಿದೆ ಮನೆಗೊಂದು ಪೂಜಾ ಮಂದಿರ ಅಂತಿದೆ.
ಈಗ ನಮ್ಮ ಮನೆ ಸೈಟ್ ಕಟ್ಟಿದ ಕೂಡಲೇ ನಾವು ಹೇಳ್ತೀವಿ, ಈಗ ನನ್ನ ಮಗ ಸಿವಿಲ್ ಇಂಜಿನಿಯರ್, ನನ್ನ ಸೊಸೆ ಆರ್ಕಿಟೆಕ್ಟ್, ಅವರು ಬರ್ತಾರೆ ಸೈಟ್ ತಗೊಂಡು ಪ್ಲಾನ್ ಮಾಡುವಾಗ, ಸರ್ ನಮಗೆ ಅದು ಬೇರೆ ಮನೆಗಳು ಕೇಳೋದಿಲ್ಲ, ಎಲ್ಲ ಹೇಗಾದ್ರೂ ಸರಿಯೇ, ಆದ್ರೆ ಪೂಜಾ ಮನೆ ಎಲ್ಲಿ ಇರಬೇಕು ಅದಕ್ಕೆ ಸರಿಯಾಗಿ ಮಾಡಿ ಅಂತಾರೆ. ಪೂಜಾ ಮನೆ ಮಾಡ್ತಾರಾ, ಮಾಡಾದ್ಮೇಲೆ ಅದು ಬಾಗಿಲಿಗೆ ತುಂಬಾ ತಲೆ ಕೆಡಿಸ್ಕೋತಾರೆ. ಆ ಪೂಜಾ ಮಂದಿರ ಹೇಗಿರ್ಬೇಕು, ಮುಖ್ಯ ದ್ವಾರಕ್ಕಿಂತ ಹೆಚ್ಚಾಗಿ ಪೂಜಾ ಮನೆಗೆ ಅವರು ಟೀಕ್ ಹಾಕ್ತಾರೆ. ಮುಖ್ಯ ದ್ವಾರಕ್ಕೆ ಬಂದು ದೇವ್ರ ಮನೆಗೆ ಒಂದು ಟೀಕ್ ಹಾಕ್ತಾರೆ, ಮಿಕ್ಕಿದವಕ್ಕೆಲ್ಲ ಬೇವು ಹಾಕ್ತಾರೆ. ಇದು ನಮ್ಮ
ಪ್ರಾಧಾನ್ಯತೆ.
ಹೌದೌದು. ಅದು ಯಾಕೆ ಅಂದ್ರೆ ಹಾಕ್ತಾರೆ ಅಂದ್ರೆ ತಪ್ಪು ಅಂತ ಹೇಳಲ್ಲ, ನಮ್ಮ ಹಿರಿಯರು ಹಾಗೆ ಭಕ್ತಿಯ ಮೇಲೆ ತುಂಬಿಟ್ಟಿದ್ದಾರೆ. ಅದಕ್ಕಾಗಿ ಅವರು ಮನೆಗೆ ಒಂದು ಗ್ರಂಥಾಲಯ ಅಲ್ಲ, ಮನೆಗೊಂದು ಪೂಜಾ ಮಂದಿರ ಇರಬೇಕು ಅಂತ ಅವರ ಮಾಡಿ, ಹಾಗೆ ಅದರ ಪ್ರತಿಫಲ ಏನಾಗುತ್ತೆ ಅಂದ್ರೆ ಹಾಗೇ ಮುಂದುವರ್ಕೊಂಡ್ಬಂದೆ. ನಮ್ಗೆ ಇವತ್ತಿಂದ ಭಕ್ತಿಯ ಬೀಜ ನಮ್ಮಲ್ಲಿ ಬಿತ್ತಿದ್ದು ಇವತ್ತಿಂದಲ್ಲ, ಯಾವತ್ತೋ ಬಿತ್ತಿದ್ರು, ಅದು ಒಂದ್ಸರಿ ಬಿತ್ತಿದ್ರೆ ಹಾಗೇನೆ ಆ ಒಂದು ಅಮರವಾಗಿ ಬೆಳ್ಕೊಂಡು ಹೋಗ್ತಾ ಇರ್ತದೆ. ಹಾಗೆ ನಮ್ಮ ಹಿರಿಯರು ಏನ್ ಮಾಡ್ಬಿಟ್ರು ಇದ್ರು, ಆ ಭಕ್ತಿಯ ಬೀಜವನ್ನು ಬಿತ್ತಿದ್ರಲ್ಲ ಮನೆಯಲ್ಲಿ ಗ್ರಂಥಾಲಯ ಅಲ್ಲ, ಮನೆಯೊಂದು ಪೂಜಾ ಮಂದಿರ ಅಂತ, ಅದ್ರ ಜೊತೆಗೆ ಮನೆಯೊಂದು ಗ್ರಂಥಾಲಯ ಅನ್ನುವುದನ್ನು ಬಿತ್ತಿದ್ರೆ ನಮಗೆ ಎರಡು, ಒಂದು ಚಕ್ರ, ಒಂದು ರಥಕ್ಕೆ ಎರಡು ಚಕ್ರ ಅಲ್ವಾ ಸರ್, ಒಂದು ಗಾಡಿಗೆ ಒಂದು ಯಾವ್ದಕ್ಕೂ. ಆವಾಗ ಏನಾಗುತ್ತೆ, ಅದು ಸಮತೂಕವಾಗಿ ನೋಡ್ಕೊಂಡು ಹೋಗೋದು. ಈಗ ಏನಾಗೋಯ್ತು, ಅವರು ಅದಕ್ಕೆ ಆದ್ಯತೆ ಕೊಟ್ಟರು. ಅದು ವಾಸ್ತವವಾಗಿ ಅವರು ಜ್ಞಾನದ ಬುನಾದಿಯ ಮೇಲೆ ಭಕ್ತಿಯ ಮಹಲನ್ನು ಕಟ್ಟಬೇಕಾಗಿತ್ತು. ಅದಕ್ಕೆ ಕಟ್ಟಿದ್ರೆ ಅದು ಎರಡು ಆಗೋದು. ಅರಿವು ಜ್ಞಾನ ಅಂದ್ರೆ, ಈಗ ಪುಸ್ತಕ ಅಂದ್ರೆ, ಈಗ ನಮ್ಮ ಶ್ರೀರಾಮ್ ಕುಮಾರ್ ಎಷ್ಟು ಪುಸ್ತಕ ಬರೆದಿದ್ದಾರೆ ಅಂದ್ರೆ ಅದು ಕೇವಲ ಹಾಳೆಗಳ ಕಟ್ಟಲ್ಲ, ಅದು ಅವರ ಅನುಭವದ ಸಾರವನ್ನು ತುಂಬಿ ಅವರ ಬದುಕಿನ ಅನುಭವಗಳು ಮತ್ತೆ ಅವರು ಓದಿದ, ಅವರು ನೋಡಿದ, ಅವರು ಅನುಭವಿಸಿದ ಎಲ್ಲದರ ಸಾರ ಮೊತ್ತವಾಗಿ ಒಂದು ಪುಸ್ತಕ ಬರುತ್ತೆ. ಅದು ಮತ್ತೊಬ್ಬರಿಗೆ ಬೆಳಕಾಗುತ್ತದು. ಒಬ್ಬರ ಅರಿವು ಮತ್ತೊಬ್ಬರಿಗೆ ಬೆಳಕಾದಾಗ ಅವರ ಬದುಕು ಇರುವಾಗುತ್ತೆ. ಇಲ್ಲಾಂದ್ರೆ ಅದು ಈ ಕಿವಿಲಿ ಕೇಳಿ ಆ ಕಿವಿಲಿ ಲೋಕ ಇಳಿಯಲ್ಲ, ನಮ್ಮ ಹೃದಯಕ್ಕೆ ಇಳಿಯಲ್ಲ ಜ್ಞಾನ. ಹಂಗೆ ಇಳಿಯೋದಕ್ಕೆ ಅವಕಾಶ ಆಗೋದು ಆ ರೀತಿ ಮಾಡಿದ್ರೆ, ಮನೆಗೊಂದು ಪೂಜಾ ಮನೆ ಹೇಗೆ ಅಂದ್ರೆ ಅದ್ರ ಪಕ್ಕದಲ್ಲೊಂದು ಗ್ರಂಥಾಲಯವೂ ಬೇಕು ಅಂದಿದ್ರೆ ನಮ್ಮ ಜನ ಅದನ್ನೇನು ಬೇಡ ಅಂತಿರ್ಲಿಲ್ಲ. ನಮ್ಮ ಜನ ಏನ್ ಕೊಟ್ಟರು ಒಪ್ಕೋತಾರೆ. ಈಗ ಭಕ್ತಿಯ ನೆಲೆಯಲ್ಲಿ ಕಟ್ಟಿದ್ರಿಂದ ಏನಾಯ್ತು, ಇವತ್ತು ಸಂತೆಗೆ ಹೋಗ್ತೀವಿ ನಾವು, ಯಾರ್ಯಾದ್ರೂ ಸಂತೆಗೆ ಹೋಗ್ತೀವಿ, ಅಂಗಡಿಗೆ ಹೋಗ್ತೀವಿ, ಅಲ್ಲಿ ಹೋದ ಕೂಡಲೇ ನಮಗೆ ನೆನಪಾಗುತ್ತೆ ಅಗರಬತ್ತಿ ತಗೋಬೇಕು ಒಂದು ಸ್ವಲ್ಪ. ಅವನು ಕಡಿವು ಬಡವಾದರೂ ಕೂಡ ಶ್ರೀಮಂತ ಜಾಸ್ತಿ ತಗೊಂಡ್ರೆ ಅವನು ಸ್ವಲ್ಪ ತಗೋತಾನೆ, ಒಂದು ಅಗರಬತ್ತಿ, ಒಂದು ಕರ್ಪೂರ, ಒಂದು ಅರ್ಶಿನ ಕುಂಕುಮ ತಗೊಂಡೋ ತಗೋತಾನೆ. ಯಾಕೆಂದ್ರೆ ಅವನ ಮನೇಲಿ ಒಂದು ದೇವ್ರ ಮನೆ ಇದೆ, ದೇವ್ರ ಮನೆಯಲ್ಲೋ ಒಂದು ದೇವ್ರ ಫೋಟೋ ಅವರು ಹಾಕಿರ್ತಾನೆ, ಅಲ್ಲಿ ಬೇಕು ಅನ್ನೋದಕ್ಕೆ ಕನೆಕ್ಟ್ ಆಗ್ಬಿಟ್ಟಿದ್ದಾನೆ, ಅದಕ್ಕೆ ತಗೋತಾನೆ ಅವನು. ಇಲ್ಲ ಅದು ತಗೋತಾ ಇರ್ಲಿಲ್ಲ. ಆ ಭಕ್ತಿ ಅನ್ನೋದನ್ನ ನಮ್ಮ ಹಿರಿಯರು ಬಿತ್ತದೇ ಇದ್ರೆ ಆ ಅಗರಬತ್ತಿನೂ ತಗೋತಾ ಇರ್ಲಿಲ್ಲ, ಕರ್ಪೂರನೂ ತಗೋತಾ ಇರ್ಲಿಲ್ಲ ಅವನು, ಕುಂಕುಮನೂ ಬಿಡ್ತಾ ಇರಲಿಲ್ಲ, ಆ ದುಡ್ಡನ್ನು ಬೇರೆ ಬಳಸ್ತಾ ಇದ್ದ. ಕನೆಕ್ಟ್ ಆಗಿರೋ ಕಾರಣಕ್ಕೆ ಇರೋದ್ರಲ್ಲೇ ಅದನ್ನು ಮಾಡ್ತಾ ಇರ್ತಾನೆ. ಹಂಗೇನೆ ಒಂದು ಪುಸ್ತಕ ಅನ್ನೋದನ್ನು ಕೂಡ ಅವ್ರು ಮಾಡಿದ್ರೆ ಅದನ್ನು ಬೆಳೀತಿತ್ತು. ಈಗ ಜ್ಞಾನದ ಮೂಲ ಪುಸ್ತಕ, ಭಕ್ತಿಯ ಮೂಲ ದೇವರು. ಆ ದೇವರನ್ನ ಪ್ರತಿಷ್ಠಾಪಿಸಿದ್ರು, ಜ್ಞಾನವನ್ನ ಮನೇಲಿ, ದೇವರನ್ನ ಮನೇಲಿ ಸ್ಥಾಪಿಸಿದ್ರು. ಈ ಜ್ಞಾನದ ಮೂಲವನ್ನ ಹೊರಗಡೆ ಬಿಟ್ಬಿಟ್ರು, ಸ್ಥಾಪಿಸ್ಬಿಟ್ರು. ಅದ್ರ ಪ್ರಯುಕ್ತ ಏನಾಯ್ತು, ಈಗ ಸಿಟಿ ಸೆಂಟರ್ ಲೈಬ್ರರಿ ಅಲ್ವಾ, ನೋಡಿದ್ರಲ್ಲ, ನಗರ ಕೇಂದ್ರ ಗ್ರಂಥಾಲಯಗಳು, ಜಿಲ್ಲಾ ಕೇಂದ್ರ ಗ್ರಂಥಾಲಯಗಳು. ಅಂದ್ರೆ ಗ್ರಂಥಾಲಯಗಳು ಎಲ್ಲಿರ್ಬೇಕಾಗಿತ್ತು? ಮನೆ ಒಳಗಡೆ ಇರ್ಬೇಕಾಗಿತ್ತು. ಅದನ್ನ ಹೊರಗಡೆ ಹಾಕಿದ್ರು. ಅದು ನಮ್ಮದಲ್ಲ ಅಂತ, ಅದು ಸರ್ಕಾರದ ಕೆಲಸ. ಆ ಲೈಬ್ರರಿಯನ್ನು ನಿರ್ವಹಣೆ ಮಾಡೋದು, ಆ ಲೈಬ್ರರಿಯನ್ನ ನಡೆಸೋದು, ಪುಸ್ತಕವನ್ನು ಅಲ್ಲಿ ತುಂಬೋದು ಅವ್ರ ಕೆಲಸ, ನಮ್ಮ ಕೆಲಸ ಅಲ್ಲ ಅನ್ನೋ ಮಟ್ಟಕ್ಕೆ ಒಂದು ಗ್ಯಾಪ್ ಬೆಳೆದು ಬಿಡ್ತು. ಆ ಗ್ಯಾಪ್ ಬೆಳೆದ ಕಾರಣಕ್ಕೆ ಏನಾಯಿತು, ಆ ಅಗರಬತ್ತಿ ಮಾಲೀಕ ಕೋಟ್ಯಾಧಿಪತಿ ಆದ, ಕರ್ಪೂರದ ಮಾಲೀಕ ಕೋಟ್ಯಾಧಿಪತಿ, ಅರಿಶಿನ ಕುಂಕುಮದ ಮಾಲೀಕ ಲಕ್ಷಾಧಿಪತಿ ಆದ. ಯಾಕೆ ಅವರು ಇಲ್ಲಿಯವರೆಗೂ ನಮ್ಮ ಶ್ರೀರಾಮ್ ಕುಮಾರ್ ಅವರು ಗೊತ್ತು ಈ ಬರವಣಿಗೆ ಕಷ್ಟ. ಇವತ್ತವರೆಗೂ ಒಬ್ಬ ಅಗರಬತ್ತಿ ಮಾಲೀಕ ಸರ್ಕಾರಕ್ಕೆ ನನಗೆ ನಷ್ಟ ಆಗಿದೆ, ನನ್ನ ನಷ್ಟವನ್ನು ತುಂಬಿಕೊಡಿ, ನನಗೆ ಸಬ್ಸಿಡಿ ಕೊಡಿ, ನಮ್ ಖರೀದಿ ಮಾಡಿ ಅಂತಿಲ್ಲ, ಯಾರೂ ಅಂದಿಲ್ಲ. ಯಾಕೆ ಅಂದಿಲ್ಲ, ಅವ್ರ ಜೊತೆ ಜನ ಇದ್ದಾರೆ. ಇವತ್ತು ಒಬ್ಬ ಪ್ರಕಾಶಕನಾಗ್ಲಿ ಒಬ್ಬ ಲೇಖಕನಾಗ್ಲಿ ಅವ್ನು ಬರೀತಾನೆ, ಬರೆದ ತಕ್ಷಣ ಬರೆಯುವಾಗಲೇ ಶುರು ಆಗುತ್ತೆ, ನನಗೆ ಇದಕ್ಕೆ ಪ್ರಕಾಶಕ ಸಿಗ್ತಾರೋ ಇಲ್ವೋ ಅಂತ. ಅಲ್ವಾ ಸರ್, ನಿಮ್ಮ ಅನುಭವನ ನಾವೇ ಇದಕ್ಕೆ ಪ್ರಕಾಶ ಸಿಗ್ತಾರೋ ಇಲ್ವೋ ಅಂತ ಬರೆಯುವಾಗಲೇ ಶುರುವಾಗುತ್ತೆ. ಆಮೇಲೆ ಬರೆದ ಮೇಲೆ ಯಾರಾದ್ರು ಪ್ರಕಾಶಕ ಬಂದ್ರೆ ಪ್ರಕಾಶಕರಿಗೆ ಹೇಳ್ತಾನೆ, ಈಗ ಪ್ರಕಟಿಸಿದ್ರೆ ನನಗೆ ಹಾಕಿದ್ದು ಬಂಡವಾಳ ಬರುತ್ತೋ ಇಲ್ವೋ ಅನ್ನೋದು. ಆಮೇಲೆ ಅಂಗಡಿಯವ್ರಿಗೆ ಹೋದ್ರೆ ಇದು ಮಾರಾಟ ಆಗುತ್ತೋ ಇಲ್ವೋ. ಈ ಅನಿಶ್ಚಿತತೆಯ ಬದುಕು ನಮ್ಮ ಜ್ಞಾನದ ಮೂಲಕ್ಕೆ ಅಂಟ್ಕೊತ್ತು. ಯಾವ ನಮಗ್ ಬೇಕಾಗೇ ಇಲ್ಲ ಅದು. ಅಗರಬತ್ತಿ ಹಚ್ಚದೇ ಇದ್ರೆ ನಾವೇನು ಹೊಟ್ಟೆ ಹಸಿಯಲ್ಲ ನಮ್ಗೆ. ಈಗ ಒಂದು ಕ್ಷಣದ ಕರ್ಪೂರ ಹಚ್ಚದೇ ಇದ್ರೆ ನಾವೇನು ಆಗಲ್ಲ. ಅಗರಬತ್ತಿ ಅಟ್ಲೀಸ್ಟ್ ಈಗ ನಾವು ಅಗರಬತ್ತಿ ಹಚ್ಚಿದ್ರೆ ನಮ್ದು ಪರಿಸರಕ್ಕೆ ಮಾರಕ. ಈಗ ಯಾವುದು ಅಂತ ಒಳ್ಳೆ ಸಿಗ್ತಲ್ಲ, ಅದನ್ನ ನಾವು ಬಿಟ್ಟು ಬದುಕಲ್ಲ. ಆದ್ರೆ ಜ್ಞಾನದ ಮೂಲವಾದ ನಮ್ಮ ಪುಸ್ತಕವನ್ನ ನಾವು ಇದಿಲ್ಲ. ಇದ್ರ ಪ್ರಯುಕ್ತ ಏನಾಯ್ತು ಅಂದ್ರೆ ನಮ್ಮ ಎಲ್ಲಾ ದೇವಾಲಯಗಳ ಹುಂಡಿಗಳು ತುಂಬಿ ತುಳುಕ್ತಾ ಇದೆ. ಗೋಲ್ಕ, ನೀವು ಯಾವುದೇ ಗೋಲ್ಕ ಹೊಡೀರಿ, 1 ಕೋಟಿ ಸಿಗುತ್ತೆ ಮಿನಿಮಮ್, ನಾನು ಗ್ಯಾರಂಟಿ ಕೊಡ್ತೀನಿ. ನಮ್ಮ ಇವರು ಬಹಳ ಶ್ರೀಮಂತರು ಅಲ್ವಾ ಸರ್? ಬಡವರಾಗಿದ್ರೆ ಅಲ್ಲಿಗೆ ಎಲ್ಲಿ ತುಂಬ್ತಿದ್ರು ಅಲ್ವಾ? ಎಲ್ಲಾ ಗೋಲಕವನ್ನು ತುಂಬಿರೋರವ್ರು ನಾವೇ ಅಲ್ವಾ ತುಂಬಿ. ಆಮೇಲೆ ಎಲ್ಲ ಇದರಲ್ಲಿ ನೋಡಿ, ನಾವು ಒಂದು ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಮಂಗಳಾರತಿ ತಟ್ಟೆ ಇಟ್ಕೊಂಡು ಕುಂತಿರ್ತಾರೆ ದೇವಸ್ಥಾನದಲ್ಲಿ, ಅವ್ರೇನು ಬೋರ್ಡ್ ಹಾಕಿರಲ್ಲ, ನೀವು ದುಡ್ಡು ಕಾಣಿಕೆ ಕೊಟ್ಟರೆ ಮಾತ್ರ ಮಂಗಳಾರತಿ ಕೊಡ್ತೀನಿ ಅಂತ. ಅವ್ರ ಕರ್ತವ್ಯ ಅವ್ರು ಇವರು ಕಾಣಿಕೆ ಹಾಕದೆ ಮಂಗಳಾರತಿ ತಗೊಂಡವ್ರು ಇಲ್ಲ ಇಲ್ಲಿವರೆಗೂ. ಇವ್ರ ಮನಸ್ಸೇ ಪರ್ಮಿಟ್ ಮಾಡಲ್ಲ ಅಲ್ವಾ? ಇದು ಏನಕ್ಕೆ ಅಂದ್ರೆ ಪಾಪ ನಾವು ಜನರ ತಪ್ಪು ಅನ್ನಲ್ಲ, ನಾವು ಜನರ ಯಾವ ರೀತಿಯಲ್ಲಿ ನಾವು ಎಳಿತೀವೋ, ಯಾವ ನೆಲೆಗಟ್ಟಿನಲ್ಲಿ ಅವರ ಮನಸ್ಸನ್ನು ನಿಲ್ಲಿಸ್ತಾರೋ ಹಾಗೆ ನಡ್ಕೋತಾರೆ ಅಷ್ಟೇ. ಹಾಗೆ ಅದರ ಪ್ರತಿಫಲ ಏನಾಯ್ತು, ಈಗ ಪಕ್ಕದಲ್ಲಿ ಒಂದು ಹಾಕ್ತಾರಲ್ಲ ಅಗರಬತ್ತಿ ಅಲ್ಲ, ಇದು ಕರ್ಪೂರಕ್ಕೆ ಮಂಗಳಾರತಿ ತಗೊಳ್ಳೋದಕ್ಕೆ 100 200 ಹಾಕ್ತಾರೆ, 50 ಆದ್ರೂ ಹಾಕಿ ಹಾಕ್ತಾರೆ. ಅದೇ ಜಾಗದಲ್ಲಿ ಬೇಕಾದ್ರೆ ಒಂದು ಪುಸ್ತಕ ಇರಲಿ, 50 ರೂಪಾಯಿ ಪುಸ್ತಕ ಇದ್ರು ಅದಕ್ಕೆ ತಗೋಬೇಕು ಅಂತ ಮನಸ್ಸಿದ್ರು ಫಸ್ಟ್ ಅವ್ನು ಕೇಳ ಜನ ಅಗರಬತ್ತಿ ಮಾಲೀಕ ಕೋಟ್ಯಾಧಿಪತಿ ಆದ್ರೂ ಅವ್ರಿಗೆ ಏನ್ ತಿಂಚಾಲ ನಡೀತಾರೆ. ಈ ಜ್ಞಾನದ ಮೂಲವಾದ ಲೇಖಕರು, ಪ್ರಕಾಶಕರು, ಅಂಗಡಿ ಮಾರಾಟಗಾರರು ಸರ್ಕಾರಕ್ಕೆ ಅರ್ಜಿ ಹಾಕೋತಾರೆ, ನಮ್ಮ ದುಡ್ಡು ಪುಸ್ತಕ ತಗೊಳ್ಳಿ, ದುಡ್ಡು ತಗೊಳ್ಳಿ, ದುಡ್ಡು ತಗೊಳ್ಳಿ, ಅಲ್ಲ ಕೊಡಿ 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 ಅಂತ. ನೋಡಿ, ಪುಸ್ತಕ ತೆಗೆದುಕೊಳ್ಳೋಕೆ ಸರ್ಕಾರ ಬೇಕು. ನಮ್ಮ ಬದುಕಿಗೆ ಅಮೂಲ್ಯವಾದ ಜ್ಞಾನದ ಮೂಲ ಸರ್ಕಾರ ತಗೋಬೇಕು. ನಮ್ಮ ಬದುಕಿಗೆ ಬೇಕಾಗಿರುವಂತ ಜ್ಞಾನ, ನಮ್ಮ ಮನೆಯ ಸಂಸ್ಕೃತಿಯನ್ನು ಹೆಚ್ಚಿಸುವಾಗಿರುವಂತಹ ಜ್ಞಾನದ ಮೂಲದ ಪುಸ್ತಕಗಳಿಗೆ.